ದೇವ ನಿನ್ನ ಚರಣಕ್ಕೆ ನಮನವಿಂದು ಹರುಷದಿ, ಜಾತಿ ನೀತಿ ಭೇದರಹಿತ ದಾತ ನೀನು ಯಮಗೆ ಸತತ. ಜಾತಿ ನೀತಿ ಭೇದರಹಿತ ದಾತ ನೀನು ಯಮಗೆ ಸತತ. ಪ್ರೀತಿ ಪಥವ ತೋರಿ ಬೆಳಕ, ಪ್ರೀತಿ ಪಥವ ತೋರಿ ಬೆಳಕ, ನೀಡಿ ಹರುಷ ಕರುಣಿಸು.
151ನೇ ಗಾಂಧಿ ಜಯಂತಿ ಸಂಭ್ರಮಕ್ಕೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ಒಂದು ದಿನ ಬಹು ಅವಿಸ್ಮರಣೀಯವಾದಂತಹ ದಿನ ನಮ್ಮ ಸಂಸ್ಥೆಯ ಮಟ್ಟಿಗೆ. ಯಾಕಂದ್ರೆ ತುಂಬಾ ಮುಖಗಳು ಇಲ್ಲಿ ನನ್ನ ಮಟ್ಟಿಗೆ ಸ್ವಲ್ಪ ಅಪರಿಚಿತ ಅಂತ ಕಾಣ್ತಾ ಉಂಟು. ಯಾಕಂದ್ರೆ ಅನೇಕ ಸಂಘ ಸಂಸ್ಥೆಗಳು, ಅದರ ಸದಸ್ಯರು, ಅಧ್ಯಕ್ಷರು, ಎಲ್ಲರೂ ಮುಖ್ಯಸ್ಥರೆಲ್ಲ ಸೇರಿಕೊಂಡು ಇಲ್ಲಿ ನೆರೆದಿದ್ದೀರಿ. ವಿಶೇಷ ಅಂದ್ರೆ ನನ್ನ ಅನಿಸಿಕೆ ಪ್ರಕಾರ ನೀವೆಲ್ಲರೂ ಈ ಸಂಸ್ಥೆಯ ಹೆಮ್ಮೆಯ ಹಳೆ ವಿದ್ಯಾರ್ಥಿಗಳು. ಏನು ವೇದಿಕೆ ಮೇಲೆ ಆಸೀನರಾಗಿದ್ದೀರಿ ಮತ್ತು ವೇದಿಕೆಯ ಮುಂದೆ ಏನು ಕುಳಿತಿದ್ದೀರಿ, ನೀವೆಲ್ಲರೂ ಕೂಡ ನನ್ನ ಪ್ರಕಾರ ಈ ಸಂಸ್ಥೆಯ ಹಳೆ ವಿದ್ಯಾರ್ಥಿಗಳು. ನೀವೆಲ್ಲ ಯಾಕೆ ಇಲ್ಲಿ ಸೇರಿದ್ದೀರಿ ಎನ್ನುವ ವಿಚಾರವೂ ಕೂಡ ಬಹು ವಿಶಿಷ್ಟವಾದದ್ದೇ. ಈ ಸಂಸ್ಥೆಯ ಮೇಲೆ ನಿಮಗಿರುವಂತಹ ಅತೀವವಾದಂತಹ ಉತ್ಕಟವಾದಂತಹ ಅಭಿಮಾನ ನಿಮ್ಮಲ್ಲಿ ಉಂಟು ಅನ್ನೋದನ್ನು ಅದು ತೋರಿಸ್ಕೊಡ್ತದೆ. ಯಾಕಂದ್ರೆ ನಿಮಗೆ ವಿದ್ಯಾದಾನ ಮಾಡಿದಂತಹ ಸಂಸ್ಥೆ, ಈ ಸಂಸ್ಥೆಯಲ್ಲಿ ಒಂದು ಆಯೋಜನೆ ಮಾಡಿರುವಂತಹ ಒಂದು ಸ್ವಚ್ಛತಾ ಕಾರ್ಯಕ್ರಮ ಗಾಂಧಿ ಜಯಂತಿಯೊಟ್ಟಿಗೆ, ಗಾಂಧಿ ಜಯಂತಿ ಎಲ್ಲ ಕಡೆಯಲ್ಲೂ ಕೂಡ ಗಾಂಧಿ ಜಯಂತಿಯೊಟ್ಟಿಗೆ ನಡೆಸಲ್ಪಡುವಂತಹ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಅಂದ್ರೆ ಶ್ರಮದಾನ. ನಾವಿಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಅಂತ ಅದನ್ನ ಆಯೋಜನೆ ಮಾಡ್ಕೊಂಡಿದ್ದೀವಿ. ಈ ಒಂದು ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಮೊದಲು ಅದಕ್ಕೆ ನಾಂದಿ ಹಾಡಿದವರು ಅಥವಾ ಪ್ರಸ್ತಾಪವನ್ನು ಇಟ್ಟುವಂತವರು ಹಳೆ ವಿದ್ಯಾರ್ಥಿಗಳು. ಹಳೆ ವಿದ್ಯಾರ್ಥಿಗಳು ನೀವೆಲ್ಲರೂ ಕೂಡ, ಅದರಲ್ಲೂ ಕೂಡ ನಮ್ಮ ಸಂಸ್ಥೆಯ SDMC ಸದಸ್ಯರು, CDC ಸದಸ್ಯರಾದಂತಹ ಉಪಾಧ್ಯಕ್ಷರಾದಂತಹ ಸತೀಶ್ ಶೆಟ್ಟರು ಮತ್ತು ನಂದಕಿಶೋರ್ ಸರ್ ಫಸ್ಟ್ ಮತ್ತು ಉದಯ ಕಂಡಾಳ್ ಪ್ರಸ್ತಾಪ ಮಾಡಿದ ಕೂಡಲೇ ಅನೇಕ ಸಂಘ ಸಂಸ್ಥೆಗಳು ಅದಕ್ಕೆ ಕೈ ಜೋಡಿಸಿದ್ರು. ನಾವು ಕೂಡ ಸೇರ್ಕೊಳ್ತೇವೆ, ನಾವು ಕೂಡ ಸೇರ್ಕೊಳ್ತೇವೆ ಅಂತ ಹೇಳ್ಕೊಂಡು.
ಗಾಂಧಿ ಜಯಂತಿ ಪ್ರಯುಕ್ತ ನಮ್ಮ ಈ ಶಾಲೆಯಲ್ಲಿ ನಾವು ಏನೊಂದು ಸ್ವಚ್ಛತಾ ಕಾರ್ಯಕ್ರಮವನ್ನು, ಶ್ರಮದಾನವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ನಮಗೆ ಸಹಕಾರ ನೀಡಿದೆ. ಈ ವಿಶೇಷ ಸಂದರ್ಭದಲ್ಲಿ ಅವರಿಗೆ ಶುಭಕಾಮನೆಯನ್ನು ಸಲ್ಲಿಸುತ್ತಾ ಶಾಲೆ ಬಗ್ಗೆ ಒಂದು ಮಾತನ್ನು ನಾನು ಹೇಳಲೇಬೇಕು. ಶಾಲೆಯಲ್ಲಿ ಹೈಸ್ಕೂಲ್ ಮತ್ತು ಕಾಲೇಜು ಇದೆ. ಇಲ್ಲಿ ಮಕ್ಕಳ ಸಂಖ್ಯೆ ತುಂಬಾ ಕಮ್ಮಿ ಇದೆ. ಶಾಲೆಯಲ್ಲಿ ಎಲ್ಲ ರೀತಿಯ ವ್ಯವಸ್ಥೆ ಕೂಡ ನಮ್ಮ ಶಾಲೆಯಲ್ಲಿದೆ. ಅದು ಕಂಪ್ಯೂಟರ್ ವ್ಯವಸ್ಥೆ ಇರ್ಬೋದು, ಲೈಬ್ರರಿ ವ್ಯವಸ್ಥೆ ಇರ್ಬೋದು, ಇಂಗ್ಲಿಷ್ ಸ್ಪೀಕಿಂಗ್ ಕ್ಲಾಸ್ ಇರ್ಬೋದು, ಹಾಗೂ ದೊಡ್ಡ ಆಟದ ಮೈದಾನ ಇರ್ಬೋದು, ಎಲ್ಲ ವ್ಯವಸ್ಥೆ ಕೂಡ ಶಾಲೆಯಲ್ಲಿದೆ. ಹಾಗೂ ಉತ್ತಮ ಫಲಿತಾಂಶ ಕೂಡ ಇದೆ, ಒಳ್ಳೆಯ ಅಧ್ಯಾಪಕ ವೃಂದ ಕೂಡ ಇದೆ. ಮುಂದಿನ ದಿನಗಳಲ್ಲಿ ತಮ್ಮೆಲ್ಲ ಶಾಲೆಯ ದಾಖಲಾತಿಯ ಬಗ್ಗೆ ತಮ್ಮೆಲ್ಲರ ಸಹಕಾರವನ್ನು ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ನಮ್ಮ ಸಂಸ್ಥೆಯಲ್ಲಿ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಈಗ ನಾವು ರೆಡಿ ಇದ್ದೇವೆ. ಉದ್ಘಾಟನೆಯನ್ನ ಮಾಡಬೇಕಂತ ಹೇಳಿ ನಮ್ಮ ಸಂಸ್ಥೆಯ ಕಾಲೇಜು ವಿಭಾಗದ SDMC ಉಪಾಧ್ಯಕ್ಷರಾದ ಶ್ರೀ ಸತೀಶ್ ಶೆಟ್ಟರಲ್ಲಿ ವಿನಂತಿ. ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಫೋಟೋಗಳು ನಮ್ಮ ಎದುರಿಗಿವೆ. ಆ ಎರಡು ಫೋಟೋಗಳಿಗೆ ಪುಷ್ಪಾರ್ಚನೆಯ ಮೂಲಕ ಉದ್ಘಾಟನೆಯನ್ನ ಮಾಡಬೇಕಂತ ವಿನಂತಿ. ಅವರ ಜೊತೆ ನೆರೆದಿರುವ ಸಮಸ್ತ ಗಣ್ಯರು ಕೈ ಜೋಡಿಸಬೇಕಾಗಿ ವಿನಂತಿಸುತ್ತೇನೆ.
ಇಂದು ಇಡೀ ದೇಶ ಇಬ್ಬರು ಮಹಾನ್ ವ್ಯಕ್ತಿಗಳನ್ನು ಸ್ಮರಿಸಿಕೊಳ್ತಾ ಇದೆ. ಸೊ ನಾವು ಕೂಡ ಅದೇ ಉದ್ದೇಶದಿಂದ ಇಬ್ಬರು ಮಹಾನ್ ಪುರುಷರ ಸಾಧನೆಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳಲು ಪ್ರಯತ್ನಿಸುವ. ಇವತ್ತಿನ ಮುಖ್ಯ ಕಾರ್ಯ ನಮ್ಮ ಮುಂದೆ ಇದೆ. ಆದರೂ ಕೂಡ ಒಂದೆರಡು ಘಟನೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವುದರ ಮೂಲಕ ಇವತ್ತಿನ ಆ ಮಹಾನ್ ಚೇತನಗಳನ್ನು ಸ್ಮರಿಸಿಕೊಳ್ಳುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ.
ಸೇರಿಕೊಂಡಂತ ರಿಕ್ಷಾ ಚಾಲಕರು ಮಾಲಕರು ಸಂಪನಕಟ್ಟೆ ಇದರ ಅಧ್ಯಕ್ಷರು ನಮ್ಮೊಂದಿಗಿದ್ದಾರೆ. ಅವರನ್ನು ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ಶಾಲಾ ಮುಖ್ಯಸ್ಥರು ಅವರನ್ನು ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಈಗಾಗಲೇ ಗಾಂಧಿ ಜಯಂತಿಯ ಬಗ್ಗೆ ಹಾಗೂ ಲಾಲು ಬಹದ್ದೂರ್ ಶಾಸ್ತ್ರಿಯ ಜಯಂತಿಯ ಬಗ್ಗೆ ನಮ್ಮ ಉಪನ್ಯಾಸಕರು ಒಳ್ಳೆ ರೀತಿಯ ಉಪನ್ಯಾಸವನ್ನು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮವನ್ನು ನಾವು ಪ್ರಾಯೋಗಿಕವಾಗಿ ಪ್ರಾಕ್ಟಿಕಲ್ ಆಗಿ ಮಾಡಲಿಕ್ಕಿದೆ. ಆದ್ರಿಂದ ಎಲ್ಲ ನೆರವೇರಿದ ಎಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯವನ್ನು ಕೋರುತ್ತಾ, ಈಗಾಗಲೇ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಮಿಲಾಗ್ರಿಸ್ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದಂತಹ ಶ್ರೀಯುತ ಲಯನ್ ಮೇರಿ ಕರ್ನೇಲಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ತಮಗೂ ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಾ ಗಾಂಧಿ ಜಯಂತಿಯ ಬಗ್ಗೆ ಅವರು ಈ ವೇದಿಕೆ ಕೆಳಗೆ ಕುತ್ಕೊಂಡಿರುವಾಗ ನಾನು ಹೇಳುವಷ್ಟು, ಅದರ ಬಗ್ಗೆ ಹೇಳುವಷ್ಟು ದೊಡ್ಡ ಸಮರ್ಥ ವ್ಯಕ್ತಿ ಅಲ್ಲ ಅಂತ ತಿಳ್ಕೊಂಡು ತಮ್ಮ ಆಶೀರ್ವಾದವನ್ನು ಬೇಡುತ್ತಾ ತಮಗೆಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯವನ್ನು ಕೋರುತ್ತಾ ಮಾತುಗಳನ್ನು ಮುಗಿಸ್ತೇನೆ. ಜೈ.
ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೆಮ್ಮಣ್ಣು ಇದರ ಈ ಕಾರ್ಯಕ್ರಮ ಸ್ವಚ್ಛತಾ ಕಾರ್ಯಕ್ರಮ ಮತ್ತು ಗಾಂಧಿ ಜಯಂತಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎಲ್ಲ ಸಭಾಸದರಿಗೆ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಕೊಡ್ತಾ ಅವರ ಅನುಭವವನ್ನು ಹಂಚಿಕೊಳ್ಳಲಿಕ್ಕೆ ನಾನು ಬಯಸಿದ್ದೇನೆ. ಮುಖ್ಯವಾಗಿ ಎಲ್ಲ ಬೇರೆ ಬೇರೆ ಊರಿನ ಗಣ್ಯರು, ವಿದ್ಯಾಭಿಮಾನಿಗಳು ಇಲ್ಲಿ ಬಂದಿದ್ದೇವೆ. ಇವತ್ತು ಮುಖ್ಯ ಕಾರ್ಯಕ್ರಮ ಭಾಷಣ ಖಂಡಿತ ಅಲ್ಲ, ನಾನು ಭಾಷಣ ಖಂಡಿತವಾಗಿ ನೀಡಲಿಲ್ಲ. ಸ್ವಚ್ಛತೆ ಕಾರ್ಯಕ್ರಮ.
ಇಡೀ ಪ್ರಪಂಚಕ್ಕೆ ಬೆಳಕನ್ನು ಕೊಟ್ಟಂತ ಸೂರ್ಯ ಸಂಜೆ ಹೊತ್ತು ಅಸ್ತಂಗತನಾಗುವ ಸಂದರ್ಭದಲ್ಲಿ ಅವನು ಎಲ್ಲರನ್ನೂ ಉದ್ದೇಶಿಸಿ, ಗ್ರಹ ಇರ್ಬೋದು, ನಕ್ಷತ್ರ ಇರ್ಬೋದು, ಬೇರೆಲ್ಲ ತನ್ನ ಸಹಪಾಠಿಗಳನ್ನು ಉದ್ದೇಶಿಸಿ ಮಾತನಾಡ್ತಾನೆ. ಬೆಳಗಿನ ಸಂಜೆ ತನಕ ನಾನು ಇಡೀ ಪ್ರಪಂಚಕ್ಕೆ ಬೆಳಕನ್ನು ಕೊಟ್ಟೆ, ನಾನೀಗ ಅಸ್ತಂಗತನಾಗ್ತೀನಿ, ನನ್ನ ಕೆಲಸವನ್ನು ಮಾಡುವವರು ಯಾರು ಅಂತ. ಆಗ ಯಾರೂ ಕೂಡ ಮುಂದೆ ಬರುವುದಿಲ್ಲ, ನಕ್ಷತ್ರ ಕೂಡ ಮುಂದೆ ಬರುವುದಿಲ್ಲ, ಚಂದ್ರ ಕೂಡ ಮುಂದೆ ಬರುವುದಿಲ್ಲ, ಯಾವ ಗ್ರಹಗಳು ಕೂಡ ಮುಂದೆ ಬರುವುದಿಲ್ಲ. ಆದ್ರೆ ಅಷ್ಟೊತ್ತಿಗೆ ಒಂದು ಸಣ್ಣ ದೀಪ ಹಣತೆ ಮುಂದೆ ಬಂದು ಹೇಳ್ತದೆ, ಸೂರ್ಯ, ಇಡೀ ಪ್ರಪಂಚಕ್ಕೆ ಬೆಳಕನ್ನು ಕೊಡ್ಲಿಕ್ಕೆ ನನ್ನಿಂದ 100% ಸಾಧ್ಯ ಇಲ್ಲ, ಆದ್ರೆ ನನ್ನ ಸುತ್ತಮುತ್ತಲಿನ ಕತ್ತಲೆಯನ್ನು ದೂರ ಮಾಡುವಂತ ಶಕ್ತಿ ನನ್ನಲ್ಲಿದೆ, ನಾನು ಆ ಕೆಲಸ ಮಾಡ್ತೇನಂತ. ಮಿತ್ರರೇ, ಇವತ್ತು ನಾವು ಮಾಡಬೇಕಾದ ಇದನ್ನೇ. ನಾವು ಆಗ್ಲಿಕ್ಕೆ ನಮ್ಮೆಲ್ಲರ ಕಿರು ಕಾಣಿಕೆ, ಯಾವ ರೀತಿ ರಾಮ ಸೇತುವೆ ಮಾಡುವಾಗ ಅನಿಲು ತನ್ನ ಕಿರು ಸೇವೆ ಮಾಡಿತೋ ಅದೇ ರೀತಿ ಸ್ವಚ್ಛ ಭಾರತ ಅಭಿಯಾನದಲ್ಲಿ ಪ್ರತಿಯೊಬ್ಬರು ನಾವೊಂದು ಅದರೊಂದು ಕಿರು ಸೇವೆಯನ್ನು ಮಾಡ್ತಾ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಅವಕಾಶ ಮಾಡಿಕೊಟ್ಟಂತ ಸಂಘಟಕರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತನ್ನು ಮುಗಿಸಿದೆ. ಜೈ ಹಿಂದ್.
ನಿರ್ಮಲಾ ತೋನ್ಸೆ ಇದರ ಅಧ್ಯಕ್ಷರಾದ ಶ್ರೀ ವೆಂಕಟೇಶ್ ಕುಂದರ್ ಅವರಿಗೆ ಸತೀಶ್ ಶೆಟ್ರು ಸ್ಮರಣಿಕೆಯನ್ನು ನೀಡಬೇಕಾಗಿ ವಿನಂತಿ. ನಮ್ಮ ಸಂಸ್ಥೆಯ ಹಳೆ ವಿದ್ಯಾರ್ಥಿ ಸಂಘ ಅದರ ಅಧ್ಯಕ್ಷರು ಅವರಿಗೆ ಸತೀಶ್ ಶೆಟ್ರು ಸ್ಮರಣಿಕೆಯನ್ನು ನೀಡಬೇಕಾಗಿ ವಿನಂತಿ. ಸೌಹಾರ್ದ ಸಮಿತಿ ಕೆಮ್ಮಣ್ಣು ಇದರ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀಮತಿ ಜ್ಯೋತಿ ಲೂಯಿಸ್ ರವರು ಬಂದು ಸ್ಮರಣಿಕೆಯನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಅವರಿಗೆ ಶ್ರೀ ನಂದಕಿಶೋರ್ ಸರ್ ಸ್ಮರಣಿಕೆಯನ್ನು ನೀಡಬೇಕಾಗಿ ಕೇಳಿಕೊಳ್ತೇನೆ. ಸ್ವಚ್ಛ ಭಾರತ್ ಫ್ರೆಂಡ್ಸ್ ಇದರ ಜಿಲ್ಲಾ ಸಂಚಾಲಕರಾದ ಶ್ರೀ ರಾಘವೇಂದ್ರ ಪ್ರಭು ಕರ್ವಾಲ್ ರವರಿಗೆ ನಮ್ಮ ಸಂಸ್ಥೆಯ ಪ್ರಾಂಶುಪಾಲರಾದ ಸೇವೆ ಸರ್ ಅವರು ಸ್ಮರಣಿಕೆಯನ್ನು ನೀಡಬೇಕಾಗಿ ಕೇಳಿಕೊಳ್ತೇನೆ. ಲಯನ್ಸ್ ಕ್ಲಬ್ ಕಲ್ಯಾಣಪುರ ಇದರ ಅಧ್ಯಕ್ಷರಿಗೆ ಲಿಂಗರಾಜ್ ಸರ್ ಇವರು ಸ್ಮರಣಿಕೆಯನ್ನು ನೀಡಬೇಕಾಗಿ ಕೇಳಿಕೊಳ್ತೇನೆ. ರೋಟರಿ ಕ್ಲಬ್ ಕಲ್ಯಾಣಪುರ ಇದರ ಅಧ್ಯಕ್ಷರಿಗೆ ಶ್ರೀ ನಂದಕಿಶೋರ್ ಸರ್ ಸ್ಮರಣಿಕೆಯನ್ನು ನೀಡಬೇಕಂತ ವಿನಂತಿ.
ಧರ್ಮಸ್ಥಳ ಕಾಣಿಕೆಯನ್ನ ನೀಡಬೇಕಾಗಿ ಕೇಳ್ಕೊಳ್ತೇನೆ. ಫುಟ್ಬಾಲ್ ಫ್ರೆಂಡ್ಸ್ ಕೆಮ್ಮಣ್ಣು ಇದರ ಅಧ್ಯಕ್ಷರಿಗೆ ಲಿಂಗರಾಜ್ ಸರ್ ಅವರು ಸ್ಮರಣಿಕೆಯನ್ನು ನೀಡಬೇಕಾಗಿ ಕೇಳ್ಕೊಳ್ತೇನೆ.